ಸತೀಶ್ ಅವ್ರಿಗೆ ನೀವೇನೋ ಹೇಳಿದ್ರಂತೆ ಮೊಮ್ಮಗಳನ್ನ ಏನೋ ಕೊಡ್ತೀನಿ ಅಂತ.
ಹಾ, ಕೊಡ್ತೀನಿ ಅಂದೆ ರೀ.
ಹೌದಾ?
ಹೌದ್ರಿ.
ಯಾಕೆ ಅವ್ರ ವಯಸ್ಸಾಗಿ ಹೋಗಿದೆಯಲ್ಲ,
ವಯಸ್ಸಾದ್ರೂ ಚೆನ್ನಾಗಿ ನೀಟಾಗಿ ಕೆಲಸ ಮಾಡ್ತಿದ್ರಿ. ಬಾತ್ರೂಮ್ ತೊಳೆಯೋದು ಗಮ್ಮಂತಂದ್ರ ಬಾತ್ರೂಮ್ ತೊಳೆದಾಗ ಅಷ್ಟ್ ಕಾವ್ಯ ಗಿಲ್ಲಿ ಅಂದ್ ಕಾಮಿಡಿ.
ಬಾತ್ರೂಮ್ ತೊಳಿತ?
ಕರಿಬಸಪ್ಪ ಏನು ಒಂದ್ ವಾರದಾಗ ಬಂದ್ರಿ ಅವ ಹುಲಿ ಹುಲಿ ಅನ್ಕೋತ ಬಂದು. ಕಷ್ಟ ಆಗ್ಲಿ ಬಿಡ್ಲಿ, ನಾನು ಆಡಕ ಬಂದೀನಿ, ಕಷ್ಟ ಸುಖ ನನಗ, ನಿಮ್ಗೆಲ್ಲ ಎದಕ್ ಬೇಕನ್ನ ಸ್ವಲ್ಪ ಸಾರಿ ಅಮ್ಮ, ನಾ ಆ ಥರದಿಂದ ಹೇಳಿಲ್ಲ, ನಾನು ಆ ಥರದಿಂದ ಹೇಳಿಲ್ಲ. ಸ್ವಲ್ಪ ಪಟ ಪಟ ಮಾತಾಡ್ತಿದ್ದ.
ಹ್ಮ್
ಹಂಗ ಮಾತಾಡ್ಬಾರ್ದಪ್ಪ, ಚೆನ್ನಾಗಿ ಚೆನ್ನಾಗಿ ಮಾತಾಡಂತ್ರ ಈಗ ಸ್ವಲ್ಪ ಚೆನ್ನಾಗಿ ಮಾತಾಡಕತ್ತಾನ.
ಹ್ಮ್
ಅಲ್ಲಿ ಎಲ್ಲರೂ ತಮ್ಮ ಗೊತ್ತಿನಾಗ ಇರೋರಲ್ರಿ, ಹೆಂಗ್ ತೋರ್ಸ್ಕೊತಾರ, ಒಳಗಿಂದ ಹೆಂಗ್ ತೋರ್ಸ್ಕೊತಾರೆ.
ಹ್ಮ್ 5 ವಾರ ನೀವು ಮನೇಲಿದ್ದೀರಿ ಅಲ್ವಾ?
ಹಾ
ಎಲ್ಲರೂ ಹೆಂಗೆ ಹಿಂಗೆ ಇವ್ರೇನು ಎತ್ತ ಅಂತ ತಿಳ್ಕೊಂಡಿದ್ದೀರಲ್ವಾ?
ಹಾ
ಅವ್ರ ಹೆಸರು ನಿಮ್ಗೆ ಹೇಳ್ತಾ ಹೋಗ್ತೀನಿ, ಮನೇಲಿ ಇದ್ದವ್ರ ಹೆಸರೆಲ್ಲ ಹೇಳ್ತಾ ಹೋಗ್ತೀನಿ.
ಹಾ
ಅವ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಒಂದು ವಾಕ್ಯದಲ್ಲಿ ಹೇಳಿ, ಓಕೆನಾ?
ಹಾ.
ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಕಾಕ್ರೋಚ್ ಬಗ್ಗೆ ಚೆನ್ನಾಗಿ ಆಡ್ಬಿಡ್ರಿ ಅವ್ರುನು. ಒಂದ್ ಸ್ವಲ್ಪ ಗೆಜ್ಜಿ ಬಗ್ಗೆ ನಮ್ ಮ್ಯಾಲ ದೌಡ್ ತಿಳ್ಕೊಂಡ್ರಿ, ಅದೊಂದೇ ಬೇಜಾರ ಅವ್ರ ಮ್ಯಾಲ, ಮತ್ತೇನಿಲ್ಲ ರೀ.
ಏನಾರು ಅವ್ರ ಬಗ್ಗೆ ಸುದ್ದಿ ಮೇಲೆ.
ಹಾ, ಅದೊಂದೇ ಬೇಜಾರ.
ಓಕೆ, ನೆಕ್ಸ್ಟ್ ಮಂಜು ಭಾಷಿಣಿ.
ಮಂಜು ಭಾಷಿಣಿ ಒಳ್ಳೆ ರೀ. ನನ್ನ ಬಗ್ಗೆ ಒಂದ್ ಸ್ವಲ್ಪ ಇದು ಮಾತಾಡಿದೆ, Mallamma ಗ ಕಷ್ಟ ಆಗ್ತದ ಆಡಕ್ಕ ಹಂಗ ಹಿಂಗ ಹೇಳಿದ್ರು ಅವರು.
ಹ್ಮ್
ಅದಕ್ಕೆ ಅವ್ರ ಮ್ಯಾಲೊಂದ್ ಜರ ರೀಗಾಡ್ದೆ ನಾನು.
ಹ್ಮ್ ಹ್ಮ್
ನಿನ್ ಮುಂದೆ ಹೇಳಿದ್ನ್ಯಾ ನಾನು, ನನ್ ಕಷ್ಟ ಆಗ್ತದಂತ. ಕಷ್ಟ ಆಗ್ಲಿ ಬಿಡ್ಲಿ, ನಾನು ಆಡಕ್ಕ ಬಂದೀನಿ, ಕಷ್ಟ ಸುಖ ನನಗ, ನಿಮ್ಗೆಲ್ಲ ಎದಕ್ ಬೇಕಂದ್ರೆ ಸ್ವಲ್ಪ ಸಾರಿ ಅಮ್ಮ, ನಾ ಆ ಥರದಿಂದ ಹೇಳಿಲ್ಲ, ನಾನು ಆ ಥರದಿಂದ ಹೇಳಿಲ್ಲ ಅಂತ ಸಾರಿ ಕೇಳಿದಳು.
ಹ್ಮ್ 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 ಹ್ಮ್
ಆಕಿನೂ ಒಳ್ಳೆಯವ್ರಿ, ಚೆನ್ನಾಗಿ ಅಡ್ಗೆ ಮಾಡ್ತಿದ್ರು, ಚೆನ್ನಾಗಿ ಎಲ್ಲರಿಗೂ ಊಟ ಕೊಡಿಸ್ತಿದ್ರು. ಇದ್ದಟ್ರಾಗ ಒಂದಿದ್ದು ಒಂದಿಲ್ದು ಹಂಗಿದ್ರು ರುಚಿ ರುಚಿಯಾಗಿ ಅಡ್ಗೆ ಮಾಡ್ತಿದ್ರು ಮಂಜು ವಾಸನೆ.
ಹ್ಮ್ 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 ರಾಶಿಕಾ ಅವರು.
ರಾಶಿಕ ಅವ್ರು ಕೂಡ ಇದ್ರು, ಅವ್ರು ಆ ಹುಡುಗಿಯರೇ.
ಹಾ, ಜಂಟಿ.
ಹಾ, ಅವಳು ಚೆನ್ನಾಗಿದ್ರು, ಅವ್ರು ಇಬ್ರು ಸೇರಿ ಅಡ್ಗೆ ಮಾಡೋರು ಅವರು ಜಂಟಿಯಲ್ಲಿದ್ದಾಗ.
ಹ್ಮ್ ಹ್ಮ್ ರಾಶಿಕಾ ಬಗ್ಗೆ ಹೇಳೋದಾದ್ರೆ ಅವ್ರು ಹೆಂಗೆ?
ಯಾರು ಅವರು ಅದು ಚೆನ್ನಾಗಿದ್ದು ಬಿಡ್ರಿ, ಅಕ್ಕನೂ ಚೆನ್ನಾಗಿದ್ದು.
ರಾಶಿಕಾ ಅವ್ರು ಹೆಂಗೆ? ಹ್ಮ್ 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 ರಾಶಿಕಾ ಅವ್ರು ಲವ್ ಮಾಡ್ತಿದಾರೆ ಈಗ.
ನಮ್ ಕೂಡ ಎಲ್ಲರೂ ಹಂಗೆ ರೀ, ತುಂಬಾ ಸೂಪರಾಗಿ ಮಾತಾಡೋರು. ಯಾರು ಅಲ್ಲಿ ಈಗ ಯಾರಲ್ಲ ಅವ್ರೇ?
ಇವಾಗ ಬಂದ್ರಲ್ಲ ಸೂರಜ್.
ಓಹೋ, ಅದು ನಾವೆಲ್ಲ ಕಿವ್ಯಾಗ ಹಾಕೊಳ್ಳೋದು ಅವೆಲ್ಲ. ಅವ್ರ ತಟ್ಟೆ ಕುಂತಿರ್ತಾರ, ನಾವು ತಟ್ಟೆ ಇರ್ತೀವಿ.
ಹಾ
ಏನ್ ಮಾತಾಡ್ತಾರ ಏನ್ ನಮ್ಗೆ ಗೊತ್ತಾಗ್ಬೇಕು ಹೇಳ್ರಿ.
ಹ್ಮ್ ಹ್ಮ್ ಓಕೆ, ಮಾಳು ಬಗ್ಗೆ ಹೇಳಿ.
ಹಾ, ಮಾಳುನು ಅವನು ನನ್ನ ಥರ ರೀ ಹಾಡ್ತಾನ.
ಹ್ಮ್
ಅವನು ಸ್ವಲ್ಪ ಕಡಿಮೆ ಮಾತಾಡೋದು, ಅಂದ್ರೆ ಹಾಡ ಸೂಪರ್ ಹಾಡ್ತಾನ.
ಹ್ಮ್ ಹ್ಮ್
ಈಗ ಸ್ವಲ್ಪ ಸ್ವಲ್ಪ ಮಾತಾಡೋದು ಕಲ್ತಾನ್ರಿ ಈಗ.
ಅವಾಗ ಮಾತಾಡ್ತಿರ್ಲಿಲ್ಲ.
ಈಗ ಸ್ವಲ್ಪ ಕಡಿಮೆ ಇತ್ತು ಅವಾಗ, ಸ್ವಲ್ಪ ಪಟ ಪಟ ಮಾತಾಡ್ತಿದ್ದ.
ಹ್ಮ್ ಹ್ಮ್
ಹಂಗೆ ಮಾತಾಡ್ಬಾರ್ದಪ್ಪ, ಚೆನ್ನಾಗಿ ಚೆನ್ನಾಗಿ ಮಾತಾಡಂತ್ರ ಈಗ ಸ್ವಲ್ಪ ಚೆನ್ನಾಗಿ ಮಾತಾಡಕತ್ತಾನ.
ಹ್ಮ್ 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 ಸ್ಪಂದನ ಬಗ್ಗೆ.
ಒಳ್ಳೆ ಹುಡುಗ ಅವನು. ಸ್ಪಂದನ ಅವ್ರು ಕೂಡ ಜಂಟಿಯಾಗಿದ್ದಳ ಸ್ಪಂದನ.
ಹ್ಮ್
ಅವಳು ಆಟ ಆಡ್ತಾ ಆಟ ಆಡಿ ಅಮ್ಮ ಅವನು ಕೂಡ ಇದ್ದೇ ಒಂದು ಇದು ತೊಗೊಂಡಿದ್ದಳು <laughs> ಜಂಟಿಯಾಗಿಂದ.
ಹ್ಮ್
ಈಗ ಆಡಕತ್ತಾರ ಆಕಿನು.
ಹ್ಮ್ ಹ್ಮ್ ಹ್ಮ್. ಕರಿಬಸಪ್ಪ
ಕರಿಬಸಪ್ಪ ಏನು ಒಂದು ವಾರದಾಗ ಬಂದ್ರಿ ಅವ, ಹುಲಿ ಹುಲಿ ಅನ್ಕೋತ ಬಂದು <laughs> ಹುಲಿ ಬಂತು ಹುಲಿ ಅಂತ.
ಟೈಗರ್ ಅಂತ ಒಂದು ಟೈಗರು ಯಾಕೆ ಹೋಗ್ಬಿಟ್ರು ಒಂದೇ ವಾರಕ್ಕೆ?
ಟೈಗರ್ ಚೆನ್ನಾಗಿದ್ದ ಬಿಡ. ಯಾಕ ನೋಡ್ರಿ, ಹಾ ಒಂಟೆ ವಾರಕ್ಕೆ ಹೋದ ಅವರು.
ಹಂಗಿದ್ರು ಅವರು? ಹ್ಮ್.
ಇವನ ಹೆಸರು ಏನ್ರಿ?
ಅಮಿತ್.
ಅಮಿತ್.
ಹಾ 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 ಕೇಳ್ತೀನಿ.
ಅದನ್ನು ಒಳ್ಳೆ ಹುಡುಗ. ಅವನಿಗೆ ಇರ್ಬೇಕಂತ ಆಸೆ ಇತ್ತು. ನಾ ಈ ಕರಿಬಸಪ್ಪನ ಸರಿ ಅವ ಗೊರಕೆ ಹೊಡೋದ್ರಿಂದ ಒಂದೇ ಏನ್ ಮಾಡ್ತಾರೆ,
ಹ್ಮ್ ಹ್ಮ್. ನೀವು ಕೆಲ್ಸ್ಕೊಡ್ತಿದ್ರಾ ಗೊರಕೆನ?
ನಾವು ಕೇಳಿಸ್ಕೊಂಡಿಲ್ರಿ, ಆ ದೂರ ತೋರಿಸ್ತಾರಲ್ಲ ಹೆಂಗೆ ಎಮ್ಮಿ ಕರ.
ಹಾ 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 ಹಾ. ಓಕೆ, ನೆಕ್ಸ್ಟ್ ಕಾವ್ಯ ಬಗ್ಗೆ ಹೇಳಿ.
ಕಾವ್ಯ ಗಿಲ್ಲಿ ಒಂದು ಕಾಮಿಡಿ.
ಹ್ಮ್. ಸೊ ಹೆಂಗಿದ್ರು ಫಸ್ಟ್ ಅವರಿಬ್ರು ಜೋಡಿ?
ಜೋಡಿ ಚೆನ್ನಾಗಿತ್ತು ಬಿಡ್ರಿ ಅವರು. ಇದನ್ನೇ ಜಂಟಿನಿ ಅವರು.
ಹ್ಮ್ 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 ಹ್ಮ್.
ಇಬ್ರು ಜಂಟಿನಿ.
ಅಂದ್ರೆ ಇವ್ರ ಮೇಲೆ ಏನಾದ್ರು ಅವಲಂಬಿತರಾಗ್ಬಿಟ್ಟಿದಾರ ಗಿಲ್ಲಿ ಮೇಲೆ ಕಾವ್ಯ ಅವರು?
ಹಂಗೇನ್ ಕಾಣ್ಸಂಗಿಲ್ಲ, ಸುಮ್ಮನೆ ಕಾಮಿಡಿ ಥರ.
ಹ್ಮ್. ಗಿಲ್ಲಿ ಬಗ್ಗೆ ಹೇಳಿ.
ಗಿಲ್ಲಿ ಬಗ್ಗೆ ಚೆನ್ನಾಗಿ ಬಿಡು, ಕಾಮಿಡಿ ಮಾಡ್ಕೊಂತಾವ.
ಹ್ಮ್
ಚೆನ್ನಾಗಿ ಮಾತಾಡ್ತಾನ ಅವನು.
ಹ್ಮ್. ಜಾನ್ವಿ.
ಜಾನ್ವಿನ ಅವಳು ಚೆನ್ನಾಗಿ ಮಾತಾಡ್ತಾಳ, ಚೆನ್ನಾಗಿ ಅಡ್ಗೆ ಮಾಡ್ತಾಳ ಇವಳು.
ಹ್ಮ್ ಹ್ಮ್
ಅಂದ್ರೆ ಯಾರಿಗೂ ಮಾತಾಡ್ತಾಳ ಆಕಿನೂ ಚೆನ್ನಾಗಿ ಮಾತಾಡ್ತಾಳೆ, ಚೆನ್ನಾಗಿ ಆಟ ಬಂದಾಗ ಆಟ ಆಡ್ತಾಳ.
ಹ್ಮ್ ಹ್ಮ್
ನಮ್ಮ ಕೂಡ ಎಲ್ಲರೂ ಚೆನ್ನಾಗೇ ನೋಡ್ರಿ, ಯಾರಂತೂ ಕೆಟ್ಟ ಭಾವನೆ ಇಲ್ಲ ನಮ್ಮ ಮ್ಯಾಲ ಅವ್ರಿಗೆ.
ಹ್ಮ್ ಹ್ಮ್. ಧ್ರುವಂತ.
ಧ್ರುವಂತನ ಅವನು ಚೆನ್ನಾಗಿ ನಮ್ಗೆ ಆಟ ಹೇಳಿಕೊಡವ.
ಹ್ಮ್ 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 ಹ್ಮ್
ಆಟ ಹೇಳ್ಕೊಡವ, ಹಿಂಗಾಡಮ್ಮ ಹಂಗಾಡಮ್ಮ, ಇದು ಅದು ಇದು, ಧೈರ್ಯದಿಂದ ಮಾತಾಡು ಸುದೀಪ್ ಸರ್ ಬಂದಾಗ ಅಂತ ಹೇಳ್ಕೊಡ ಹೇಳ್ಕೊಡ.
ಹ್ಮ್ ಹ್ಮ್ ಹ್ಮ್. ಚಂದ್ರಪ್ರಭಾ.
ಚಂದ್ರಪ್ರಭಾ ಇದು ಕಾಮಿಡಿ ರೀ.
ಹ್ಮ್
ಅಲ್ಲೆಲ್ಲರೂ ತಮ್ಮ ಗತ್ತಿನ್ಯಾಗ ಇರೋರಲ್ರಿ, ಹೆಂಗೆ ತೋರ್ಸ್ಕೊತಾರ ಒಳಗಿಂದ ಹೆಂಗೆ ತೋರ್ಸ್ಕೊತಾರೆ, ಹೌದಿಲ್ಲ?
ಹ್ಮ್ ಹ್ಮ್ ಹ್ಮ್. ಹೌದು.
ತೋರ್ಸ್ಕೊಳಕ್ಕಾಗಲ್ಲ ಅವ್ರವ್ರು ಬಿಟ್ಟು.
ಹ್ಮ್. ಧನುಷ್.
ಹಾಂ, ಧನುಷನು ಒಳ್ಳೆ ಬಿಡ್ರಿ, ಅವನು ಒಳ್ಳೆ ಚೆನ್ನಾಗಿ ಆಟ ಆಡ್ತಾನ ಅವನು.
ಹ್ಮ್ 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 ಹ್ಮ್
ಅಂದ್ರೆ ಯಾರಿಗೆ ಏನು ಅನ್ನಕ್ಕೆ ಹೋಗಲ್ಲ, ಆಡಕ್ಕೆ ಹೋಗಲ್ಲ, ತನ್ನ ಇದ್ರ ತಾ ಆಟ ಆಡ್ತಾನ ಚೆನ್ನಾಗಿ.
ಹ್ಮ್ ಹ್ಮ್ ಹ್ಮ್. ಸತೀಶ್.
ಸತೀಶ್ ಅವರು ಬಾತ್ರೂಮ್ ತೊಳೆಯಲ್ಲಿ ಮುಳುಗಿ ಹೋಗಿದ್ರು ಅವರು.
ಹ್ಮ್. ಅಂದ್ರೆ ಸತೀಶ್ ಅವ್ರಿಗೆ ನೀವೇನೋ ಹೇಳಿದ್ರಂತೆ ಮೊಮ್ಮಗಳನ್ನ ಏನೋ ಕೊಡ್ತೀನಿ ಅಂತ, ಹೌದಾ?
ಹಾ, ಕೊಡ್ತೀನಿ ಅಂದೆ ರೀ. ಹೌದ್ರಿ,
ಯಾಕೆ ಅವ್ರ ವಯಸ್ಸಾಗ ಹೋಗಿದೆಯಲ್ಲ ಸತೀಶ್ ಅವ್ರಿಗೆ,
ವಯಸ್ಸಾದ್ರೆ ನಾವು ಚೆನ್ನಾಗಿ ನೀಟಾಗಿ ಕೆಲಸ ಮಾಡ್ತಿದ್ರಿ. ಬಾತ್ರೂಮ್ ತೊಳೆಯೋದು ಬೊಮ್ಮ ಅಂತಂದ್ರೆ ಬಾತ್ರೂಮ್ ತೊಳೆದಾಗ ಅಷ್ಟು ನೀಟಾಗಿ ತೊಳೆಯೋರು.
ಬಾತ್ರೂಮ್ ತೊಳಿತ, ಅದಕ್ಕೆ ಮೊಮ್ಮಗಳನ್ನ ಕೊಡ್ತೀನಿ ಅಂದ್ರ?
ತುಂಬಾ ಕೆಲಸನೂ ನೀಟಾಗಿ ಮಾಡವ, ತನ್ನ ಬೌಡಿನೂ ನೀಟಾಗಿ ಇಟ್ಕೊಳ್ಳೋರು.
ಹೌದಾ?
ಒಂದಿಷ್ಟು ತಂದಿರು ಮೇಕಪ್ ಬಾಕ್ಸ್, ಆ ಎಣ್ಣೆ ಈ ಎಣ್ಣೆ ಹಚ್ಕೊಂತ ಅದು ಹಚ್ಕೊಳ್ಳೋ ಸಲಿಗೆ ಅವನಿಗೆ ಚಂದ್ರಪುರವಾಗ ಸಿಟ್ಟು ಬಂದು ಅಡಿಗೆ ಮನೆಯಿಂದ ಗಿಲಾಸ್ ಹೊಡೆದು ಬಿಡ್ತಾರೆ.
ಹ್ಮ್ ಹ್ಮ್. ಹಾ. ಗಂಡಸ್ರು ಅಷ್ಟೊಂದು ಮೇಕಪ್ ಮಾಡೋದ್ ಮುಂಚೆ ಎಲ್ಲಾದ್ರೂ ನೋಡಿದ್ರ?
ಇಲ್ಲ ರೀ, ಇವ್ರಿಗೆ ನೋಡಿದ್ದು ನಾನು, ಮತ್ತೆ ಯಾರಿಗೆ ನೋಡಿಲ್ಲ ಬಿಡು.
ಅವ್ರೆ. ಹ್ಮ್. ಹಾ ಹಾ.
ಅವ್ರ ಇಷ್ಟ ಅಲ್ರಿ, ನಾವ್ ಯಾಕೆ ಅನ್ನಕ್ ಹೋಗ್ಬೇಕು?
ಹೌದು. ಹ್ಮ್ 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 ಹ್ಮ್.
ಅವ್ರ ದುಡ್ಡು ಅವ್ರ ಮೇಕಪ್.
ಅಶ್ವಿನಿ ಅವರು?
ಇರ್ಬೇಕಿತ್ತು ಅನ್ಸು. ಮತ್ತೆ ಒಬ್ರು ಹೋದ್ರ ಜಂಟಿ ಇತ್ರಿ, ನಾ ಕಡೆ ಕಡೆಕ್ ಆಗಿದ್ದಿಲ್ಲ.
ಹ್ಮ್ ಹ್ಮ್
ಮತ್ತೆ ಒಬ್ರು ಹೋದ್ರ ಅವ್ರ ಸಂಗಟ ಇಬ್ರು ಹೋಗ್ಬೇಕಂತ, ಹಂಗಾಗಿ ಅವ್ರು ಯಾರ ಜೋಡಿ ಹೋದ್ರು.
ಹ್ಮ್ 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 ಹ್ಮ್. ಅಭಿಷೇಕ್?
ಅಭಿಷೇಕನ್ ಮತ್ತ ತಮ್ಮಿದ್ರ ತಾವ್ ಆಡೋರು.
ಅಷ್ಟ್ ಕಾಣಿಸ್ಕೊಳ್ತಿಲ್ಲ ಅಭಿಷೇಕು, ಅಷ್ಟ್ ಆಡ್ತಿಲ್ಲ ಅಂತ ಒಂದಷ್ಟು ಜನ ಹೇಳ್ತಾ ಇರ್ತಾರೆ.
ಈಗ ಆಡಕತ್ತಾನಲ್ರಿ.
ಆಡ್ತಾನ ಇರ್ತಾರ ಇನ್ನೊಂದ್ ಸ್ವಲ್ಪ ದಿನ?
ಏನೋ ಗೊತ್ತಿಲ್ಲ ರೀ, ಹೆಂಗ್ ಹೇಳ್ಬೇಕು ಒಬ್ರ ಬಗ್ಗೆ, <laughs> ಓಟಿನ ಮೇಲೆ ಲೆಕ್ಕ ಅದ ರೀ.
ಹ್ಮ್ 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 ಹ್ಮ್. ಅಶ್ವಿನಿ ಗೌಡ?
ಅಶ್ವಿನ್ ಕೂಡ ಚೆನ್ನಾಗಿ ಆಟ ಆಡ್ತಾಳ ಬಿಡ್ರಿ.
ಹ್ಮ್
ಎಲ್ಲದಕ್ಕ ಫಾಸ್ಟ್, ಚೆನ್ನಾಗಿ ಆಟ ಆಡ್ತಾಳ, ಮಾತಿಲೇನು ಚೆನ್ನಾಗಿ ಹೇಳ್ತಾಳ.
ಹ್ಮ್ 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 ಹ್ಮ್. ಚೆನ್ನಾಗಿ ಮಾತಾಡ್ತಾರೆ.
ಚೆನ್ನಾಗಿ ಮಾತಾಡ್ತಾಳ.
ಆಮೇಲೆ ತುಂಬಾ ಜಾಸ್ತಿ ತುಳಿಯೋದು ಜಾಸ್ತಿ ಅಂತ ಒಂದಷ್ಟು ಜನ ಹೇಳ್ತಿರ್ತಾರೆ. ಜಾಸ್ತಿ ಅವರು ಬೇರೆಯವರು ಜಾಸ್ತಿ ಇದ್ ಮಾಡಕ್ ಬಿಡಲ್ಲ, ಅವರೇ ನಾನೇ ಕಾಣಿಸ್ಕೋಬೇಕು ಅನ್ನೋ ತರ ಮಾತಾಡ್ತಾರಂತೆ, ಹೌದಾ?
ಏ ನಮ್ಗೇನು ಕಂಡಿಲ್ರಿ, ನಾವ್ ಹೆಂಗ್ ಹೇಳ್ಬೇಕ್ರಿ, ಕಾಣ್ತಾರ್ರಿ ಹೊರಗಡೆ.
ಹಂಗೇನಿಲ್ಲ, ಹಂಗೇನಿಲ್ಲ. ಹ್ಮ್ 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 ಹ್ಮ್. ಓಕೆ.
ಅವ್ರು ಬಿಡು ತುಂಬಾ ಚೆನ್ನಾಗಿ ಅವ್ರು ಮತ್ತೆ ಅವ್ರ ತಕ್ಕ ಅವ್ರು ಆಡೋರಲ್ರಿ, ಗೆಲ್ಬೇಕಂತ, ಹೌದಲ್ರಿ?
ಹ್ಮ್ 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 ಹ್ಮ್
ಯಾರು ನಾ ಮೇಲೆ ಹೋಗ್ಬೇಕು ನೀ ಮೇಲೆ ಹೋಗ್ಬೇಕು ಅನ್ನೋರಲ್ರಿ, ನಾನು ಹಿಡ್ಕೊಂಡು ಹೇಳ್ಬೇಕು.
ಹ್ಮ್ ಹ್ಮ್. ರಕ್ಷಿತಾ ಶೆಟ್ಟಿ?
ರಕ್ಷಿತ್ ಅದೇ ಹುಡುಗಿ.
ಹುಡುಗಿ, ನಿಮ್ಮ ಮೊಮ್ಮಗಳು.
<laughs> ನಿಮ್ಮ ಮಗಳ.
ಹೇಳಿ ಅವ್ರ ಬಗ್ಗೆ.
ಚೆನ್ನಾಗಿ ಚೆನ್ನಾಗಿ ಆಡ್ತಾಳ ಹುಡ್ಸಕಿನ್, ಚೆನ್ನಾಗಿ ಆಡ್ತಾಳ, ಮಾತಾಡ್ತಾಳ, ಅಂದ್ರೆ ಯಾರಿಗೆ ಹೆದರ್ಕೊಳಂಗಿಲ್ಲ, ಸರಿಯಾಗಿ ಉತ್ತರ ಕೊಡ್ತಾಳ.
ಹ್ಮ್ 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 ಹ್ಮ್. ರಘು, ಕ್ಯಾಪ್ಟನ್ ರಘು
ಕ್ಯಾಪ್ಟನ್ ನಾವು ಒಳ್ಳೆ ತುಂಬಾ ಜೋರು, ಒಂದೇ ಇದಕ್ಕೆ ಕ್ಯಾಪ್ಟನ್ ಬಗ್ಗೆ ತೊಗೊಂಡ್ರಲ್ಲ, ಒಂದೇ ವಾರಕ್ಕೆ ಬಂದು ಒಂದ್ ಸ್ವಲ್ಪ ಎಲ್ಲರೂ ಜಗಳ ಆಡಿದ್ರಿ.
ಹೆಂಗಿದ್ರು ಅವರು? ಹಾ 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 ಹಾ. ಹ್ಮ್ ಹ್ಮ್
ಅದು ಟೀಮ್ ಅಂತ ಆಡಿ ನೀವು ಒಬ್ಬನೇ ಇದು ಮಾಡ್ದಿ, ನೀ ಎಲ್ಲಾರ್ದು ಆಟ ನೋಡ್ಲಿಲ್ಲ ಅಂತ ಸ್ವಲ್ಪ ಜಗಳ ಮಾಡಿದ್ರ ಅಂದ್ಕೂಡ, ಏ ನನ್ನ ಜಾಗದಲ್ಲಿ ನೀನ್ ಇದ್ರು ನೀನು ಹಂಗೆ ಮಾಡ್ತಿದ್ದಿ, ನನಗನ್ನಿಸ್ತು ನಾ ತಗೊಂಡೆ ಅಂದ್ರು.
ಹ್ಮ್ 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 ಹ್ಮ್.
ಎಲ್ಲರೂ ಸುಮ್ಮನಾದ್ರು.
ರಿಷಾ?
ರಿಷಾ ಮೊನ್ನೆ ಬಂದಳ.
ಹಾ, ಫುಲ್ ಜಗಳ ಅಂತ ಅವ್ರದ್ದು ಮನೇಲಿ.
ಮನೆಯಲ್ಲಿ ಮತ್ತೆ ಜಗಳ ಮಾಡಿದ್ರು
ಫಸ್ಟ್ ಜಗಳ ಆಡ್ತಿದ್ರು, ಆಮೇಲೆ ಆಮೇಲೆ ಸೈಲೆಂಟ್ ಆಗ್ಬಿಟ್ರಲ್ಲ, ಸುಮ್ ಸುಮ್ನೆ ಜಗಳ ಆಡ್ತಾ ಇರ್ತಾರ ರಿಷಾ.
ಯಾರು? ಸುಮ್ ಸುಮ್ಮನೆ ಹಂಗೆ ಸುಮ್ ಸುಮ್ಮನೆ ಜಗಳ ಆಡುದು.
ಹ್ಮ್.
ಮತ್ತ
ಇವತ್ ಗಿಲ್ಲಿ ಹೊಡೆದವ್ರಂತೆ.
ಎಲ್ಲ ತೋರ್ಸಿದ್ರು, ಅದೇನ್ ಸುಮ್ಮನೆ ಕಾಮಿಡಿಗೆ ಮಾಡ್ತಿರ್ಬೇಕ್ರಿ.
ಹಾ ಹಾ, ಓಕೆ.
ಅಲ್ಲೇನು ಹೊಡ್ಯಂಗಿಲ್ಲ ರೀ, ಸುಮ್ಮನೆ ಹೊಡೆದ್ರ ಅಲ್ಲಿ ಮತ್ತೆ ಟಿವ್ಯಾಗ ಜೋರಾಗಿ ಕಾಣ್ತದಲ್ಲ ಹಿಂಗೆ.
ಹ್ಮ್ ಹ್ಮ್ ಹ್ಮ್. ಸೂರಜ್?
ಈಗ ಇನ್ನೊಮ್ಮೆ ನೋಡ್ರಿ ಮಾತಾಡ್ತಾರ ನೋಡ್ರಿ ಅವ್ರು.
<laughs> ಸೂರಜ್?
<laughs> ಶಿವರಾಜ ಉತ್ತಮ ರೀ, ಅವನು ಆಟ ಆಡ್ತಾನ, ಅಂದ್ರ ಆಟ ಆಡ್ತಾನ ಅವನು.
ಹಾ. ಹ್ಮ್ ಹ್ಮ್. Mallamma?
Mallamma ನು ಆಕಿನ ತಕ ಆಡಿದಳ್ರಿ.
ಹಾ.
ಆಡಿ 5 ವಾರ ಕಳೆದು ಬಂದಳ್ರಿ.